Kengeri metro station near by ಅಲ್ಲೇ ಲಕ್ಸುರಿಯಸ್ ಪ್ರೀಮಿಯಂ ವಿಲ್ಲಾಸ್ ಸಿಗ್ತಾ ಇದೆ. ಅದರಲ್ಲೂ ಕೂಡ ನಿಮಗೆ ಎಲ್ಲ ಬ್ಯಾಂಕ್ಸಲ್ಲೂ ಲೋನ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇಂಡಿವಿಜುವಲ್ ಮನೆ ಬೆಸ್ಟಾ ಅಥವಾ ವಿಲ್ಲಾ ಮೆಟ್ಸ್ ಬೆಸ್ಟಾ ಅಂತ ಅಂದ್ರೆ ನಾನು ವಿಲ್ಲಾ ಮೆಟ್ಸ್ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದ್ರೆ ನೀವಿಲ್ಲಿದ್ರೆ ಲಕ್ಸುರಿಯಸ್ ರೆಸಾರ್ಟ್ ಅಲ್ಲೇ ಇದ್ದಂಗೆ ಫೀಲ್ ಆಗುತ್ತೆ. ನಮಸ್ತೆ ಬೆಂಗಳೂರು ಕೆಂಗೇರಿ ಸುತ್ತಮುತ್ತ ಯಾರೆಲ್ಲ ವಿಲ್ಲಾಸ್ ನೋಡ್ತಾ ಇದ್ದೀರಾ, ಈ ವಿಲ್ಲಾಸ್ ನಿಮಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಯಾವ್ಯಾವ ಥರ ನಿಮಗೆ ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ, ಹಾಗೆ ಯಾವ್ಯಾವ ಥರ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡ್ತಿದ್ದೀವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಮೋರ್ ಓವರ್ ಏನಂದ್ರೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಇಂದ ಜಸ್ಟ್ ಟೂ ಕಿಲೋಮೀಟರ್ಸ್ ಅವೇಲೆ ಈ ವಿಲ್ಲಾಸ್ ಇದೆ. ಸೊ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮೊದಲನೇದಾಗಿ ಎಂಟ್ರಿ ಆಗ್ತಿದಂಗೆ ನಿಮಗೆ ವಾಕಿಂಗ್ ಪಾತ್ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೋದು ನನ್ನ ಲೆಫ್ಟ್ ಸೈಡ್ಗೆ ಮತ್ತೆ ಹಾಗೆ ರೈಟ್ ಸೈಡ್ಗೆ ಸ್ಪೇಷಿಯಸ್ ಜಾಗ ಕೊಟ್ಟಿದ್ದಾರೆ. ಲೆಫ್ಟ್ ಸೈಡಲ್ಲಿ ನೀವು ಕುತ್ಕೊಂಡು ಮಾತಾಡ್ತೀರಾ ಅಂತ ಅಂದ್ರೆ ಅದಕ್ಕೂ ಜಾಗ ಇದೆ. ಹಾಗೆ ರೈಟ್ ಸೈಡಲ್ಲಿ ನಿಮಗೆ ಗಾರ್ಡನಿಂಗ್ ಮಾಡ್ಕೊಬೋದು ಅಥವಾ ತುಳಸಿ ಗಿಡ ಇಡ್ತೀರಾ ಅಂದ್ರೆ ಅದಕ್ಕೂ ಕೂಡ ಜಾಗ ಇಟ್ಟಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ಇನ್ನು ಮೇನ್ ಡೋರ್ ವಿಚಾರಕ್ಕೆ ಬಂದ್ರೆ ಟೀಕ್ ವುಡ್ಡಲ್ಲಿ ಮಾಡಿಸಿದ್ದಾರೆ. ಆ್ಯಂಡ್ ನೀವು ನನ್ನ ಲೆಫ್ಟ್ ಸೈಡ್ ನೋಡ್ತಾ ಇರ್ಬೋದು, ಸೋಫಾಸ್ ಇಟ್ಕೊಳ್ಳೋಕ್ಕೆ ಹಾಗೆ ಅದ್ರ ಮೇಲೆ ಫ್ರೇಮ್ಸ್ ಫೋಟೋಸ್ ಹಾಕೊಳ್ಳೋಕ್ಕೆ ನಿಮಗೆ ಸ್ಪೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಇಲ್ಲಿ ಕುತ್ಕೊಂಡು ನೋಡಿದ್ರೆ ನೇಚರ್ ಕೂಡ ಫೀಲ್ ಮಾಡ್ಬೋದು. ಈ ಥರ ಎಲ್ಲ ಸ್ಪೇಷಿಯಸ್ ಜಾಗ ಇದೆ. ನೀವಲ್ಲಿ ನೋಡ್ತಿರ್ಬೋದು ಸ್ವಿಂಗ್ ಹಾಕೊಳ್ಳೋಕ್ಕೂ ಕೂಡ ನಾವು ಜಾಗ ಮಾಡ್ಕೊಟ್ಟಿದ್ದೀವಿ. ಆ್ಯಂಡ್ ರೈಟ್ ಸೈಡ್ ನೋಡೋಕೆ ಹೋದರೆ ನಿಮಗೆ ಮನೆ ಒಳಗಡೆನೆ ಇಂಟೀರಿಯರ್ ಗಾರ್ಡನಿಂಗ್ ಮಾಡ್ಕೊಡೋಕ್ಕೂ ಕೂಡ ಜಾಗ ಮಾಡ್ಕೊಟ್ಟಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಬನ್ನಿ, ನೀವು ನಾವು ಲೆಫ್ಟ್ ಸೈಡ್ ನೋಡ್ತಾ ಇರ್ಬೋದು, ದೇವ್ರ ಮನೆಗೂ ಕೂಡ ಒಳ್ಳೆ ಜಾಗನ ಕೂಡ ಮಾಡ್ಕೊಟ್ಟಿದ್ದೀವಿ. ಇನ್ನು ಓಪನ್ ಕಿಚನ್ ನೋಡೋದಾದ್ರೆ ನೀವು ನೋಡ್ತಿರ್ಬೋದು ಕ್ವಾರ್ಟ್ಸ್ ಸ್ಲ್ಯಾಬ್ಸ್ನ ಯೂಸ್ ಮಾಡಿದ್ದೀವಿ. ಹಾಗೆ ಟ್ಯಾಪ್ಸ್ ಕೂಡ ಪ್ರೀಮಿಯಂ ಟ್ಯಾಪ್ಸ್ನ ಯೂಸ್ ಮಾಡಿದ್ದೀವಿ. ಇನ್ನು ಲೆಫ್ಟ್ ಸೈಡ್ ನೋಡೋಕೆ ಹೋದರೆ ಲೈಟ್ಸು ಫುಲ್ ವಾರ್ಮ್ ಲೈಟ್ಸ್ನ ಯೂಸ್ ಮಾಡಿದ್ದೀವಿ. ಇನ್ನು ನೀವು ನೋಡ್ತಿರೋ ಟೈಲ್ಸ್ ಬಂದ್ಬಿಟ್ಟು. ಇನ್ನು ಯೂಟಿಲಿಟಿ ಬಗ್ಗೆ ಹೇಳಬೇಕಂದ್ರೆ ನಾನು ಫ್ರಂಟಲ್ಲಿ ತೋರಿಸ್ದೆ ಎಷ್ಟು ಸ್ಪೇಷಿಯಸ್ ಲಾನ್ ಕೊಟ್ಟಿದ್ವಿ. ಇಲ್ಲೂ ಕೂಡ ನೀವು ಚಿಲ್ ಮಾಡಬೇಕು, ನೈಟಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಚಿಲ್ ಮಾಡಬೇಕು ಅಂದರೆ ನಾವು ಸ್ಪೇಷಿಯಸ್ ಲಾನ್ ಕೊಟ್ಟಿದ್ದೀವಿ. ಹಾಗೆ ಈ ನೀವು ನೋಡ್ತಿರ್ಬೋದು ಟ್ರಾನ್ಸ್ಪರೆನ್ಸಿ ಸ್ಲೈಡ್ ಡೋರ್ ಕೂಡ ಇದೆ. ಸೊ ಇಲ್ಲಿಂದನೇ ಕೂಡ ನೀವು ಗೆಸ್ಟ್ ರೂಮ್ಗೆ ಎಂಟ್ರಿ ತಗೊಳ್ಬೋದು. ಇನ್ನು ಗೆಸ್ಟ್ ರೂಮ್ ಬಗ್ಗೆ ಹೇಳೋದಾದ್ರೆ ಆ್ಯಕ್ಚುಲಿ ಲಾನ್ ಇಂದ ಗೆಸ್ಟ್ ರೂಮ್ ಕ್ಲೀನಾಗಿ ಕನೆಕ್ಟ್ ಆಗುತ್ತೆ. ನಾವು ಗೆಸ್ಟ್ ರೂಮಲ್ಲಿ ಟಿ ವಿ ಪಾಯಿಂಟ್ ಕೊಟ್ಟಿದ್ದೀವಿ, ಹಾಗೆ ವಾರ್ಡ್ರೂಬ್ ಫೆಸಿಲಿಟಿ ಇದೆ. ಆ್ಯಂಡ್ ಲೆಫ್ಟ್ ಸೈಡ್ ನೋಡೋದಾದ್ರೆ ವಾಶ್ರೂಮ್ ಫೆಸಿಲಿಟಿ ಕೂಡ ಇದೆ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ನೀವು ಈ ಗೆಸ್ಟ್ ರೂಮಲ್ಲಿ ಆರಾಮಾಗಿ ಚಿಲ್ ಮಾಡ್ಬೋದು. ಇನ್ನು ಹಾಲಲ್ಲಿ ನಾವು ಡೈನಿಂಗ್ ಏರಿಯಾ ಕೂಡ ಪ್ರೊವೈಡ್ ಮಾಡಿದ್ದೀವಿ. ನೀವು ನೋಡ್ತಿರ್ಬೋದು ನನ್ನ ಲೆಫ್ಟ್ ಸೈಡ್ಗೆ ಯಾವ ಯಾವ ಥರ ಶೋ ಪೀಸಸ್ ಇಟ್ಕೊಳ್ಳೋಕ್ಕೆ ಜಾಗನೂ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಇನ್ನು ಸ್ಟೇರ್ ಕೇಸ್ ಬಗ್ಗೆ ಹೇಳೋದಾದ್ರೆ ಎಲ್ಲ ಕಡೆ ನಿಮಗೆ ಟೈಲ್ಸಲ್ಲಿ ರಾಕಲ್ಲಿ ಪ್ರೊವೈಡ್ ಮಾಡಿರ್ತಾರೆ. ಬಟ್ ನಾವು ನಿಮಗೆ ಪ್ರೀಮಿಯಂ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ರೈಲಿಂಗ್ಸ್ ಆಗಿರ್ಬೋದು, ಸ್ಟೆಪ್ಸ್ ಆಗಿರ್ಬೋದು, ಎಲ್ಲ ಕೂಡ ವುಡ್ಡಲ್ಲೇ ಪ್ರೊವೈಡ್ ಮಾಡಿದ್ದೀವಿ. ಇನ್ನು ಫಸ್ಟ್ ಫ್ಲೋರಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಇನ್ನು ಫಸ್ಟ್ ಫ್ಲೋರ್ನ ಎಕ್ಸ್ಪ್ಲೋರ್ ಮಾಡೋದಾದ್ರೆ ನೀವು ನೋಡ್ತಿರ್ಬೋದು ಹ್ಯೂಜ್ ಸ್ಪೇಷಿಯಸ್ ಸಿಟ್ಟಿಂಗ್ ಏರಿಯಾ ಕೊಟ್ಟಿದ್ದೀವಿ ವಿತ್ ವಾರ್ಮ್ ಲೈಟ್ಸು. ಸೊ ನೀವು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆನೂ ಕೂಡ ನೀವು ಚಿಲ್ಔಟ್ ಮಾಡ್ಬೋದು. ಆ್ಯಂಡ್ ನನ್ನ ಲೆಫ್ಟ್ ಸೈಡ್ ನೋಡೋದಾದ್ರೆ ಇನ್ನು ಕಿಡ್ಸ್ ಬೆಡ್ರೂಮ್ನ ಎಕ್ಸ್ಪ್ಲೋರ್ ಮಾಡೋದಾದ್ರೆ ನೀವು ನೋಡ್ತಿರ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ. ಹಾಗೆ ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ ಕಿಡ್ಸ್ಗೋಸ್ಕರ ನಾವು ಅಟ್ಯಾಚ್ಡ್ ಬಾಲ್ಕನಿ ಕೂಡ ಕೊಟ್ಟಿದ್ದೀವಿ. ನೀವು ನೋಡ್ತಿರ್ಬೋದು ಇದೆಲ್ಲನೂ ಕೂಡ ಪ್ರೀಮಿಯಂ ವುಡ್ಡಲ್ಲೇ ನಾವು ಮಾಡಿದ್ದೀವಿ. ಸೊ ಕಿಡ್ಸ್ ಆಗಿರೋದ್ರಿಂದ ಅವ್ರಿಗೆ ಸೆಕ್ಯೂರಿಟಿ ಇರಬೇಕಂತ ಅಂದ್ಬಿಟ್ಟು ನಾವೆಲ್ಲೂ ಕೂಡ ಓಪನ್ ಕೊಟ್ಟಿಲ್ಲ, ಗ್ಲಾಸ್ ಕೊಟ್ಟಿದ್ದೀವಿ. ಏನಕ್ಕಂದ್ರೆ ಕಿಡ್ಸು ನೇಚರ್ನ ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು. ಇನ್ನು ಈ ಕಡೆ ನೋಡೋದಾದ್ರೆ ನೀವು ಯಾವ ಥರ ಬೇಕು ಆ ಥರ ಕಸ್ಟಮೈಸಲ್ಲಿ ಬೆಡ್ಸ್ ಕೂಡ ಮಾಡ್ಕೊಡ್ಬೋದು. ಆ್ಯಂಡ್ ಇನ್ನು ವಾಶ್ರೂಮ್ಸ್ ನೋಡ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತ. ಸೊ ಕಿಡ್ಸ್ಗೆ ಸೇಫ್ ಆ್ಯಂಡ್ ಸೆಕ್ಯೂರ್ಡ್ ಆಗಿ ನಾವು ವಾಶ್ರೂಮ್ನ ಕೂಡ ಮಾಡ್ಕೊಟ್ಟಿದ್ದೀವಿ ಸರ್. ಸೊ ನೆಕ್ಸ್ಟ್ ನೋಡೋದಾದ್ರೆ ಇನ್ನು ಮಾಸ್ಟರ್ ಬೆಡ್ರೂಮ್ನ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ನೀವು ನೋಡ್ತಿರ್ಬೋದು ಎಷ್ಟು ಹ್ಯೂಜ್ ಆಗಿ ಸ್ಪೇಷಿಯಸ್ ಆಗಿ ಮಾಸ್ಟರ್ ಬೆಡ್ರೂಮ್ನ ಮಾಡ್ಕೊಟ್ಟಿದ್ದೀವಿ ಅಂತ. ಆ್ಯಂಡ್ ನನ್ನ ಲೆಫ್ಟ್ ಸೈಡ್ ನೀವು ನೋಡ್ತಿರ್ಬೋದು ವರ್ಕಿಂಗ್ ಸ್ಪೇಸ್ ಕೂಡ ಅವೈಲಬಲ್ ಇದೆ. ಇನ್ನು ವಿಂಡೋಸ್ ಕೂಡ ಪ್ರೀಮಿಯಂ ವುಡ್ ಅಲ್ಲೇ ಮಾಡಿಸ್ಕೊಟ್ಟಿದ್ದೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಇನ್ನು ವಾಶ್ರೂಮ್ ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ರೆ ಆ, ನೋಡಿ ನಿಮಗೆ ಸ್ಲೈಡ್ ಡೋರ್ ಕೂಡ ಕೊಟ್ಟಿದ್ದಾರೆ. ಯಾಕಂದ್ರೆ ನೀವು ಕ್ಲೋಸ್ ಮಾಡಿದ್ರೆ ಸಪ್ರೇಟ್ ವಾರ್ಡ್ರೋಬು ಕೂಡ ಸಪ್ರೇಟ್ ಆಗುತ್ತೆ. ಆ್ಯಂಡ್ ಓಪನ್ ಮಾಡಿದಾಗ ನಿಮ್ಗೆ ವಾಶ್ರೂಮ್ ಕೂಡ ಸಿಗುತ್ತೆ. ಎಷ್ಟು ಮಾಡರ್ನ್ ಆಗಿ ಸೆಟಲ್ಡ್ ಆಗಿ ನಾವು ವಾಶ್ರೂಮ್ ಕನ್ಸ್ಟ್ರಕ್ಟ್ ಮಾಡ್ಕೊಟ್ಟಿದ್ದೀವಿ ಅಂತ. ಈ ಮಾಸ್ಟರ್ ಬೆಡ್ರೂಮ್ ಅಲ್ಲಿ ನಿಮಗೆ ಸ್ಪೇಷಿಯಸ್ ಹಾಲ್ ಜೊತೆಗೆ ಅಟ್ಯಾಚ್ಡ್ ಬಾಲ್ಕನಿ ಕೂಡ ಕೊಟ್ಟಿದ್ದೀವಿ. ನೀವು ನೋಡ್ತಿರ್ಬೋದು ಸ್ಲೈಡ್ ಡೋರ್ ಜೊತೆಗೆ ನಿಮಗೆ ಸ್ಪೇಷಿಯಸ್ ಆಗಿ ಹ್ಯಾಂಗ್ಔಟ್ ಪ್ಲೇಸ್ ಕೂಡ ಕೊಟ್ಟಿದ್ದೀವಿ. ಇದಿಷ್ಟು ಕೂಡ three B H K duplex villa tour ಆಗಿತ್ತು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಇನ್ನು ಈ ವಿಲ್ಲಾ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ ಸುತ್ತ ಗೇಟೆಡ್ ಕಮ್ಯುನಿಟಿ ಇದೆ. ಹಾಗೆ ಸ್ಪೆಷಲಿ ನಮ್ಮ ವಿಲ್ಲಾ ಎಂಟ್ರೆನ್ಸ್ ಅಲ್ಲಿ ನಿಮಗೆ ಫೌಂಟೇನ್ಸ್ ಬರ್ತಾ ಇದೆ. ಇನ್ನು ಸ್ಪೋರ್ಟ್ಸ್ ಅರೇನಾ ಆಗಿರ್ಬೋದು, ಹಾಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಕಿಡ್ಸ್ಗೆ ಹಾಗೆ ಅಡಲ್ಟ್ಸ್ಗೆ ಸಪ್ರೇಟ್ ಆಗಿ ಸ್ವಿಮ್ಮಿಂಗ್ ಪೂಲ್ ಬರ್ತಾ ಇದೆ. And club house, park arena ಎಲ್ಲ ಕೂಡ ಫೆಸಿಲಿಟೀಸ್ ಅವೈಲಬಲ್ ಇದೆ. ಸೊ ಈ ವಿಲ್ಲಾ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಹೇಳೋದಾದ್ರೆ ಆಕ್ಚುಲಿ ಎಲ್ಲರೂ ವಿಲ್ಲಾ ಹುಡುಕ್ಬೇಕಂದ್ರೆ ಕಾಮ್ ಏರಿಯಾ, ನೇಚರ್ ಇರೋ ಏರಿಯಾನ ಹುಡುಕ್ತಾರೆ. ನಮ್ಮ ವಿಲ್ಲಾಗೆ ಬಂದ್ರೆ ನಿಮಗೆ ಸುತ್ತಮುತ್ತ ನೇಚರ್ ಆಗಿರ್ಬೋದು, ಕಾಮ್ನೆಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಹಾಗೆ ಇನ್ನು ಕನೆಕ್ಟಿವಿಟಿ ಬಗ್ಗೆ ನೋ- ನೋಡ್ಬೇಕಂತ ಅಂದ್ರೆ ಕೆಂಗೇರಿ ಆಗಿರ್ಬೋದು, ನೈಸ್ ರೋಡು, ಮೈಸೂರು ರೋಡು ಎಲ್ಲದಕ್ಕೂ ಕೂಡ ಹತ್ರನೇ ಇದೆ. ಇನ್ನು Kengeri metro station just three kilometers ಅವೇಲೆ ನಮ್ಮ ವಿಲ್ಲಾಯಿಂದ ಇದೆ. And reputed international colleges, Don Bosco college ಆಗಿರ್ಬೋದು, ರಾಜರಾಜೇಶ್ವರಿ ಕಾಲೇಜು, ಹಾಗೆ ಕ್ರೈಸ್ಟ್, ಆರ್ ವಿ ಕಾಲೇಜು, ಎಲ್ಲ ಕಾಲೇಜಸ್ಸು ಕೂಡ ನಮ್ಮ ವಿಲ್ಲಾ ಹತ್ರದಲ್ಲೇ ಇದೆ ಸರ್. ಹಾಗೆ ರೆಪ್ಯುಟೇಟೆಡ್ ಇಂಟರ್ನ್ಯಾಷನಲ್ ಹಾಸ್ಪಿಟಲ್ಸ್ ಕೂಡ ನಮ್ಮ ವಿಲ್ಲಾ ಸುತ್ತಮುತ್ತನೇ ಇದೆ ಸರ್. ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ವಿಲ್ಲಾ ಸುತ್ತಮುತ್ತ ಕಮ್ಯುನಿಟಿ ತುಂಬಾನೇ ಚೆನ್ನಾಗಿದೆ. ಇದು ಬಂದು ಬಿ ಡಿ ಎ ಅಪ್ರೂವ್ಡ್ ಆಗಿರುತ್ತೆ. ಹಾಗೆ ಪ್ರೈಸ್ ಕೋಟ್ ಮಾಡಬೇಕು ಅಂದ್ರೆ the price starts from crore. For more details display ಮೇಲೆ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ರಿಂಗ್ ಮಾಡಿ.